Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಹತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಟಾಪ್ ಟೆನ್ ಕೋಟ್ಯಾಧೀಶರ ನಗರಗಳ ಪಟ್ಟಿಯಲ್ಲಿ ಯಾವ ನಗರ ಮೊದಲ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ನ್ಯೂಯಾರ್ಕ್, ಬೆಂಗಳೂರು, ಬೀಜಿಂಗ್, ಮುಂಬೈ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ರೀಸೆಂಟ್ ಆಗಿ ಅಮೆರಿಕ ಮೂಲದ ಒಂದು ಸಂಸ್ಥೆ ಹಾನ್ಲಿ ಅಂಡ್ ಪಾರ್ಟ್ನರ್ಸ್ ಅನ್ನುವಂತಹ ಸಂಸ್ಥೆ ವಿಶ್ವದ ಟಾಪ್ ಟೆನ್ ಕೋಟ್ಯಾಧೀಶರ ನಗರಗಳ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. ಈ ವಿಶ್ವದ ಟಾಪ್ ಟೆನ್ ಕೋಟ್ಯಾಧೀಶರ ಪಟ್ಟಿಯಲ್ಲಿ ನ್ಯೂಯಾರ್ಕ್ ಮೊದಲ ಸ್ಥಾನದಲ್ಲಿದೆ. ಅಂದ್ರೆ ನ್ಯೂಯಾರ್ಕ್ ನಗರದಲ್ಲಿ ಅತಿ ಹೆಚ್ಚು ಕೋಟ್ಯಾಧೀಶರು ವಾಸ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಈ ಒಂದು ಸಂಸ್ಥೆ ಈ ಸಂಪತ್ತಿನ ಹೆಚ್ಚಳದಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ನಗರಗಳ ಪಟ್ಟಿಯನ್ನ ಕೂಡ ಬಿಡುಗಡೆ ಮಾಡುತ್ತೆ. ಈ ಒಂದು ಪಟ್ಟಿಯಲ್ಲಿ ಬೆಂಗಳೂರು ಮೊದಲ ಸ್ಥಾನದಲ್ಲಿ ಬರುತ್ತೆ. ಅಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಕೋಟ್ಯಾಧೀಶರ ಸಂಖ್ಯೆ ಹೆಚ್ಚಳ ಆಗಿದೆ, ಅಂದ್ರೆ ದುಪ್ಪಟ್ಟಾಗಿದೆ. ಎಲ್ಲಿ? ಬೆಂಗಳೂರಿನಲ್ಲಿ. ಸೊ ಬೆಂಗಳೂರು ಜಾಗತಿಕವಾಗಿ ಮೊದಲನೇ ಸ್ಥಾನದಲ್ಲಿ ಬರುತ್ತೆ. ಸೊ ಎರಡೂ ಪಾಯಿಂಟ್ ಅನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು, ನ್ಯೂಯಾರ್ಕ್ ಮತ್ತು ಬೆಂಗಳೂರು. ಇನ್ನು ಈ ಒಂದು ಪಟ್ಟಿಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಏನು ಕೋಟ್ಯಾಧೀಶರ ಸಂಖ್ಯೆ ದುಪ್ಪಟ್ಟು ಆದಂತಹ ನಗರಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಹೋಚಿಮಿನಿ ಸಿಟಿ ಬರುತ್ತೆ. ಫಸ್ಟ್ ಬೆಂಗಳೂರು, ಎರಡನೇದು ಹೋಚಿಮಿನಿ ಸಿಟಿ ಬರುತ್ತೆ, ಮೂರನೇದಾಗಿ ಅರಿಜೋನಾ ಬರುತ್ತೆ, ಮೂರನೇದಾಗಿ ಅರಿಜೋನಾ. ಸೊ ಎಲ್ಲಾ ಪಾಯಿಂಟ್ ಅನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಇನ್ ಪರ್ ಕ್ಯಾಪಿಟಾ ಇನ್ಕಮ್, ತಲಾ ಆದಾಯ ಹೆಚ್ಚಳ ಆಗ್ತಾ ಇರುವಂತಹ, ವೇಗವಾಗಿ ಹೆಚ್ಚಳ ಆಗ್ತಾ ಇರುವಂತಹ ದೇಶಗಳ ಸಾಲಿನಲ್ಲಿ ಯುರೋಪ್ನ ಮೊನಾಕೋ ಯುರೋಪ್ನ ಮೊನಾಕೋ ಮೊದಲ ಸ್ಥಾನದಲ್ಲಿ ಬರುತ್ತೆ. ಈ ಒಂದು ಸೊ ಪ್ರದೇಶದಲ್ಲಿ ಏನಾಗ್ತಾ ಇದೆ, ಪರ್ ಕ್ಯಾಪಿಟಾ ಇನ್ಕಮ್ ತೀವ್ರವಾಗಿ ವೇಗವಾಗಿ ಬೆಳೀತಾ ಇದೆ. ಪರ್ ಕ್ಯಾಪಿಟಾ ಇನ್ಕಮ್, ತಲಾ ಆದಾಯ ಅತ್ಯಂತ ವೇಗವಾಗಿ ಮೊನಾಕೋ ದೇಶದಲ್ಲಿ ಬೆಳೀತಾ ಇದೆ, ಯುರೋಪ್ನ ಮೊನಾಕೋದಲ್ಲಿ. ಈ ಎಲ್ಲಾ ಪಾಯಿಂಟ್ ಅನ್ನ ಸಾಧ್ಯವಾದ್ರೆ ತಾವು ನೋಟ್ ಡೌನ್ ಕೂಡ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಸೌರ ವಿದ್ಯುತ್ ಉತ್ಪಾದನೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ.
ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ರೀಸೆಂಟ್ ಆಗಿ ಒಂದು ವರದಿಯನ್ನ ಬಿಡುಗಡೆ ಮಾಡ್ತಾರೆ. ಯಾರು ಬಿಡುಗಡೆ ಮಾಡ್ತಾರೆ? ಎಂಬರ್ ಅನ್ನುವಂತಹ ಸಂಸ್ಥೆ. ಎಂಬರ್ ಅನ್ನುವಂತಹ ಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. Global electricity review two thousand twenty four, global electricity review two thousand twenty four ಅಂತ ಹೇಳಿ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಈ ಒಂದು ವರದಿಯ ಪ್ರಕಾರ ಸೌರ ವಿದ್ಯುತ್ ಉತ್ಪಾದನೆಯಲ್ಲಿ ಭಾರತ ಏನ್ ಮಾಡಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಪಾನ್ ಅನ್ನ ಹಿಂದಿಕ್ಕಿ ವಿಶ್ವದ ಮೂರನೇ ಒಂದು ಅತ್ಯಂತ ಹೆಚ್ಚು ಸೌರ ವಿದ್ಯುತ್ತನ್ನ ಉತ್ಪಾದನೆ ಮಾಡುವಂತಹ ದೇಶ ಅನ್ನುವಂತಹ ಒಂದು ಖ್ಯಾತಿಯನ್ನ ಪಡ್ಕೊಳ್ಳುತ್ತೆ. ಅಂದ್ರೆ ಜಪಾನ್ ಮೊದಲು ಮೂರನೇ ಪ್ಲೇಸ್ ನಲ್ಲಿತ್ತು, ಇವಾಗ ಭಾರತ ಮೂರನೇ ಪ್ಲೇಸ್ ನಲ್ಲಿದೆ. ಸೊ ಚೀನಾ ಮೊದಲ ಸ್ಥಾನದಲ್ಲಿ ಬರುತ್ತೆ, ಅಮೆರಿಕ ಎರಡನೇ ಸ್ಥಾನದಲ್ಲಿ ಬರುತ್ತೆ, ಭಾರತ ಮೂರನೇ ಸ್ಥಾನದಲ್ಲಿ ಬರುತ್ತೆ ಸೌರ ವಿದ್ಯುತ್ ಉತ್ಪಾದನೆಯಲ್ಲಿ. ಎರಡ್ ಸಾವಿರದ ಹದಿನೈದರಲ್ಲಿ ಭಾರತ ಏನಿತ್ತು ಒಂಬತ್ತನೇ ಸ್ಥಾನದಲ್ಲಿ ಇತ್ತು, ಇವಾಗ ಮೂರನೇ ಸ್ಥಾನಕ್ಕೆ ಬಂದಿದೆ. ನಮ್ಗೆ ಎಕ್ಸಾಮ್ ನಲ್ಲಿ ಏನ್ ಕೇಳ್ತಾರೆ, ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಜಾಗತಿಕವಾಗಿ ಅತಿ ಹೆಚ್ಚು ಸೌರ ವಿದ್ಯುತ್ ಉತ್ಪಾದನೆ ಮಾಡುವಂತ ದೇಶ ಯಾವುದು ಅಂತ ಕೇಳಿದ್ರೆ ಚೀನಾ ಆಗುತ್ತೆ, ಎರಡನೇ ಸ್ಥಾನದಲ್ಲಿ ಅಮೆರಿಕ ಬರುತ್ತೆ, ಮೂರನೇ ಸ್ಥಾನದಲ್ಲಿ ಭಾರತ ಬರುತ್ತೆ. ಸೊ ಭಾರತದಲ್ಲಿ ಏನು ಒಟ್ಟು ವಿದ್ಯುತ್ ಉತ್ಪಾದನೆ ಏನಾಗುತ್ತೆ, ಬೇರೆ ಬೇರೆ ಮೂಲದಿಂದ ನಾವು ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತೀವಿ. ಸೌರ ವಿದ್ಯುತ್ ಇರಬಹುದು ಅಥವಾ ಕೋಲ್ ಎಲೆಕ್ಟ್ರಿಸಿಟಿ ಇರಬಹುದು ಕಲ್ಲಿದ್ದಲಿನಿಂದ, ಮತ್ತು ಹೈಡ್ರೋ ಎಲೆಕ್ಟ್ರಿಸಿಟಿ ಇರಬಹುದು, ವಿಂಡ್ ಎಲೆಕ್ಟ್ರಿಸಿಟಿ ಇರಬಹುದು. ಆದ್ರೆ ಈ ಒಟ್ಟು ವಿದ್ಯುತ್ ಪ್ರಮಾಣದಲ್ಲಿ ಸೌರಶಕ್ತಿಯ ಕೊಡುಗೆ ಎಷ್ಟು ಭಾರತದಲ್ಲಿ ಅಂತ ನೋಡೋದಾದ್ರೆ five point eight percent five point eight percent ಏನಿದೆ, ಫೈವ್ ಪಾಯಿಂಟ್ ಎಂಟು ಶೇಕಡಾರಷ್ಟು ಸೌರ ವಿದ್ಯುತ್ ಏನ್ ಮಾಡುತ್ತೆ, ಒಟ್ಟು ವಿದ್ಯುತ್ ಪ್ರೊಡಕ್ಷನ್ಗೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಸೊ ಈ ಪಾಯಿಂಟ್ ಅನ್ನ ತಾವು ಎಲ್ಲಿ ಬರೀಬಹುದು, ತಮ್ಮ ಕೆ ಎಸ್ ಮೇನ್ಸ್ ಅಲ್ಲೂ ಕೂಡ ಈ ಪಾಯಿಂಟ್ ಗಳನ್ನ ಮೆನ್ಷನ್ ಮಾಡಬಹುದು. ಸೊ ರಿನ್ಯೂವಬಲ್ ಎನರ್ಜಿ ರಿಸೋರ್ಸಸ್ ಮತ್ತು ನಾನ್ ರಿನ್ಯೂವಬಲ್ ಎನರ್ಜಿ ರಿಸೋರ್ಸಸ್ ಬಗ್ಗೆ ಡಿಸ್ಕಷನ್ ಮಾಡುವಾಗ ಈ ಪಾಯಿಂಟ್ ಗಳನ್ನ ನೀವು ಕೆ ಎಸ್ ಮೇನ್ಸ್ ಅಲ್ಲಿ ಕೂಡ ಮೆನ್ಷನ್ ಮಾಡಬಹುದು, ರಿಪೋರ್ಟ್ಸ್ ಗಳನ್ನ ಮೆನ್ಷನ್ ಮಾಡಬಹುದು. ಮುಂದಿನ ಪ್ರಶ್ನೆ, Serum Institute of India so ಎಲ್ಲಿದೆ ಅಂತ ಕೇಳಿದ್ದಾರೆ. ಆಯ್ಕೆಗಳು ಬೆಂಗಳೂರು, ಹೈದರಾಬಾದ್, ಪುಣೆ, ಬಾಂಬೆ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, ಪುಣೆಯಲ್ಲಿ ಸೀರಮ್ ಇನ್ಸ್ಟಿಟ್ಯೂಟ್ ಇದೆ. ಯಾಕೆ ಸೀರಮ್ ಇನ್ಸ್ಟಿಟ್ಯೂಟ್ ಸುದ್ದಿಯಲ್ಲಿದೆ, ನ್ಯೂಸ್ ಅಲ್ಲಿ ಯಾಕಿದೆ ಅಂತಂದ್ರೆ ಕೋವಿಶೀಲ್ಡ್ ವ್ಯಾಕ್ಸಿನ್ಗೆ ನ್ಯೂಸ್ ಅಲ್ಲಿ ಇದೆ. ರೀಸೆಂಟ್ ಆಗಿ ಕೋವಿಶೀಲ್ಡ್ ವ್ಯಾಕ್ಸಿನ್ ಸುದ್ದಿಯಲ್ಲಿತ್ತು. ಕಾರಣ ಏನು ಅಂತಂದ್ರೆ ಇದು ಕೆಲವೊಂದು ಸೈಡ್ ಎಫೆಕ್ಟ್ ಗಳನ್ನ ಹೊಂದಿದೆ, ಅಡ್ಡ ಪರಿಣಾಮಗಳನ್ನ ಹೊಂದಿದೆ. ಮುಖ್ಯವಾಗಿ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ ಮತ್ತು ಇದರ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗೋದು, ಈ ಎರಡು ಅಡ್ಡ ಪರಿಣಾಮಗಳನ್ನ ಇದು ಹೊಂದಿದೆ, ಈ ಒಂದು ವ್ಯಾಕ್ಸಿನ್ ಹೊಂದಿರುತ್ತೆ ಅಂತ ಹೇಳಿ ಸೊ ಅದರ ಅಫಿಷಿಯಲ್ ಆಗಿ ಕಂಪನಿ ಏನು ಕೋವಿಶೀಲ್ಡ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿರುವಂತಹ ಆಸ್ಟ್ರಾಜೆನಿಕಾ ಕಂಪನಿಯವರೇ ಹೇಳಿದ್ರು. ಹಾಗಾಗಿ ಇವಾಗ ಈ ಕೋವಿಶೀಲ್ಡ್ ವ್ಯಾಕ್ಸಿನ್ ಅನ್ನ ಹಿಂಪಡೆಯುವಂತಹ ಒಂದು ಕಾರ್ಯ ನಡೀತಾ ಇದೆ.
ಈ ಕೋವಿಶೀಲ್ಡ್ ವ್ಯಾಕ್ಸಿನ್ ಅನ್ನ ಕೋವಿಡ್ ನೈನ್ಟೀನ್ಗೆ ಡೆವಲಪ್ಮೆಂಟ್ ಮಾಡಿದ್ರು. ಸೊ ಈ ಒಂದು ವ್ಯಾಕ್ಸಿನ್ ಅನ್ನ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಸಹಯೋಗದಲ್ಲಿ ಏನು ಆಸ್ಟ್ರಾಜೆನೆಕಾ ಕಂಪನಿಯವರು ಡೆವಲಪ್ಮೆಂಟ್ ಮಾಡಿರ್ತಾರೆ. ಭಾರತದಲ್ಲಿ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಪುಣೆಯಲ್ಲಿದೆ. ಈ ಒಂದು ಸಂಸ್ಥೆಯ ಜೊತೆಗೆ ಕೋವಿಶೀಲ್ಡ್ ಅನ್ನುವಂತ ಹೆಸರಿನಲ್ಲಿ ಭಾರತದಲ್ಲಿ ಈ ವ್ಯಾಕ್ಸಿನ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಯಾರು? ಆಸ್ಟ್ರಾಜೆನೆಕಾ ಕಂಪನಿಯವರು. ಅದೇ ರೀತಿ ಯುರೋಪ್ನಲ್ಲಿ ಸೊ ಇದೇ ವ್ಯಾಕ್ಸಿನ್ ಅನ್ನ ವ್ಯಾಕ್ಸ್ ಜೆವ್ರಿಕಾ ಅನ್ನುವಂತ ಹೆಸರಿನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಭಾರತದಲ್ಲಿ ಕೋವಿಶೀಲ್ಡ್, ಯುರೋಪ್ನಲ್ಲಿ ವ್ಯಾಕ್ಸ್ ಜೆವ್ರಿಕಾ ಅನ್ನುವಂತ ಹೆಸರಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಬಟ್ ಇವಾಗ ಅದನ್ನ ಹಿಂಪಡಿತಾ ಇದ್ದಾರೆ. ಬಟ್ ಇವಾಗ ಆಲ್ರೆಡಿ ಸುಮಾರು ಜನ ಇದನ್ನ ತೆಗೆದುಕೊಂಡಿರ್ತಾರೆ ಭಾರತದಲ್ಲಿ. ಬಟ್ ಇದು ರೇರ್ ಕೇಸಸ್ ನಲ್ಲಿ ಅಡ್ಡ ಪರಿಣಾಮಗಳನ್ನ ಹೊಂದಿದೆ ಅಂತ ಸೊ ಅದನ್ನ ಮೆನ್ಷನ್ ಮಾಡಿದ್ದಾರೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಈ ಒಂದು ಸಂಸ್ಥೆಗಳು ಸೀರಮ್ ಇನ್ಸ್ಟಿಟ್ಯೂಟ್ ನ ಒಂದು ಕೇಂದ್ರ ಎಲ್ಲಿದೆ, ಅದೇ ರೀತಿ ಆಸ್ಟ್ರಾಜೆನೆಕಾ ಕಂಪನಿ ಯಾರು ಡೆವಲಪ್ಮೆಂಟ್ ಮಾಡಿದ್ರು ಕೋವಿಶೀಲ್ಡ್ ವ್ಯಾಕ್ಸಿನ್ ಅನ್ನ, ಅದರ ಸೈಡ್ ಎಫೆಕ್ಟ್ಗಳೇನಿದೆ, ಇವೆಲ್ಲ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ ಏನು ಅಂದ್ರೆ ಕೋವ್ಯಾಕ್ಸಿನ್. ಯಾಕಂದ್ರೆ ಭಾರತದಲ್ಲಿ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಎರಡನ್ನ ಕೂಡ ಯೂಸ್ ಮಾಡಿದ್ದಾರೆ. ಕೋವ್ಯಾಕ್ಸಿನ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ? ಭಾರತ್ ಬಯೋಟೆಕ್ ಅವರು ಡೆವಲಪ್ಮೆಂಟ್ ಮಾಡಿರ್ತಾರೆ. ಎಲ್ಲಿ ಬರುತ್ತೆ ಭಾರತ್ ಬಯೋಟೆಕ್? ಇದರ ಕೇಂದ್ರ ಕಚೇರಿ ಹೈದರಾಬಾದ್ನಲ್ಲಿ ಈ ಒಂದು ಭಾರತ್ ಬಯೋಟೆಕ್ ನಮಗೆ ಸಿಗುತ್ತೆ. ಸೊ ಈ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಯಾಕಂದ್ರೆ ಭಾರತದಲ್ಲಿ ಎರಡ್ನೂರ ಇಪ್ಪತ್ತು ಕೋಟಿ ಡೋಸ್ಗಿಂತ ಹೆಚ್ಚು ಕೋವಿಡ್ ಲಸಿಕೆ ಏನಾಗಿದೆ, ವಿತರಣೆ ಆಗಿರುತ್ತೆ. ಹಾಗಾಗಿ ಇದು ಪ್ರಾಮುಖ್ಯತೆಯನ್ನ ಪಡ್ಕೋತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ವಿದೇಶಗಳಿಂದ ರವಾನೆಯಾಗುವ ಹಣದ ಪ್ರಯೋಜನ ಪಡೆಯುವಲ್ಲಿ ಯಾವ ದೇಶ ಮೊದಲ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಫಿಲಿಪೈನ್ಸ್, ಚೀನಾ, ಫ್ರಾನ್ಸ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಭಾರತ ಆಗುತ್ತೆ. ಸೊ ಪ್ರಶ್ನೆನ ಅರ್ಥ ಮಾಡ್ಕೋಬೇಕು. ವಿದೇಶದಿಂದ ನೆರವು ಪಡೆಯುವಂತಹ ಅಥವಾ ರವಾನೆಯಾಗುವ ಹಣದ ಪ್ರಯೋಜನ ಪಡೆಯುವ ಅಂತ ಕೊಟ್ಟಿದ್ದಾರೆ. ಇದರ ಅರ್ಥ ಏನು ಅಂದ್ರೆ, ಸೊ ಭಾರತದಿಂದ ಬಹಳಷ್ಟು ಜನ ಕೆಲಸದ ಪ್ರಯುಕ್ತ ಕೆಲಸ ಮಾಡೋಕೆ ಬೇರೆ ಬೇರೆ ದೇಶಗಳಿಗೆ ಹೋಗಿದ್ದಾರೆ. ಅಮೆರಿಕ ಹೋಗಿದ್ದಾರೆ, ಸೌದಿ ಅರೇಬಿಯಾ ಹೋಗಿದ್ದಾರೆ, ಕುವೈತ್, ಯು ಎ ಇ ಈ ರೀತಿ ಬೇರೆ ಬೇರೆ ದೇಶಕ್ಕೆ ಹೋಗಿದ್ದಾರೆ. ಸೊ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಜನ ತಮ್ಮ ಕುಟುಂಬಕ್ಕೆ ಏನ್ ಮಾಡ್ತಾರೆ, ಹಣವನ್ನ ಕಳಿಸ್ತಾರೆ. ಈ ರೀತಿ ಬೇರೆ ದೇಶದಲ್ಲಿ ಕೆಲಸ ಮಾಡುವವರಿಂದ, ಅಂದ್ರೆ ಭಾರತೀಯ ಮೂಲದವರು ಭಾರತದವರು ಕೆಲಸ ಮಾಡೋಕೆ ಏನ್ ಹೋಗಿದ್ದಾರೆ, ಅವರಿಂದ ಅವರ ಕುಟುಂಬ ಏನ್ ಮಾಡುತ್ತೆ, ಇಲ್ಲಿ ಭಾರತದಲ್ಲಿ ಪ್ರಯೋಜನವನ್ನ ಪಡೆಯುತ್ತೆ. ಈ ರೀತಿ ಅತಿ ಹೆಚ್ಚು ಪ್ರಯೋಜನ ಪಡೆಯುವಂತಹ ದೇಶ ಯಾವುದು ಅಂತ ಪ್ರಶ್ನೆ. ಸರಿಯಾದ ಉತ್ತರ ಭಾರತ ಆಗುತ್ತೆ. ರೀಸೆಂಟ್ ಆಗಿ ವಿಶ್ವಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ, ಅಂತಾರಾಷ್ಟ್ರೀಯ ವಲಸೆ ಸಂಸ್ಥೆಯ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ವರದಿಯ ಪ್ರಕಾರ ಈ ಒಂದು ಡಾಟಾ ಅನ್ನ ಮೆನ್ಷನ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿದೇಶಗಳಿಂದ ಭಾರತ ಒಂಬತ್ತು ಪಾಯಿಂಟ್ ಇಪ್ಪತ್ತಾರು ಲಕ್ಷ ಕೋಟಿಯಷ್ಟು ಹಣವನ್ನ ರವಾನೆಯಾಗಿ ಪಡ್ಕೊಂಡಿದೆ, ಅಂದ್ರೆ ಅದರ ಬೆನಿಫಿಟ್ ಅನ್ನ ಪಡ್ಕೊಂಡಿದೆ ಅಂತ ಹೇಳ್ತಾರೆ. ಇನ್ನೊಂದು ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇಡೀ ವಿಶ್ವದಲ್ಲಿ ಗಲ್ಫ್ ರಾಷ್ಟ್ರಗಳು, ಈ ಗಲ್ಫ್ ದೇಶಗಳಿಗೆ ವಲಸೆ ನೌಕರರಾಗಿ, ವಲಸೆ ಪ್ರಯುಕ್ತ ಅಥವಾ ಕೆಲಸದ ಪ್ರಯುಕ್ತ ವಲಸೆ ನೌಕರರಾಗಿ ಬಹಳಷ್ಟು ಜನ ಹೋಗಿದ್ದಾರೆ. ಎಲ್ಲಿ? ಗಲ್ಫ್ ರಾಷ್ಟ್ರಗಳಿಗೆ ಹೋಗಿರ್ತಾರೆ.
ಸೊ ಅದರಲ್ಲಿ ಮುಖ್ಯವಾಗಿ U A E, United Arab Emirates ಏನಿದೆ, ಶೇಕಡ ಎಂಬತ್ತೆಂಟರಷ್ಟು ವಲಸಿಗರಿದ್ದಾರೆ. ಎಲ್ಲಿ? ಯು ಎ ಇ ನಲ್ಲಿ ಏಟಿ ಏಟ್ ಪರ್ಸೆಂಟ್ ನಷ್ಟು ಮೈಗ್ರೇಷನ್ ಆಗಿ ಅಂದ್ರೆ ವಲಸಿಗರಿದ್ದಾರೆ. ಅದೇ ರೀತಿ ಕುವೈತ್ ನಲ್ಲಿ ಸೆವೆಂಟಿ ತ್ರೀ ಪರ್ಸೆಂಟ್ ವಲಸಿಗರಿದ್ರೆ, ಇವನ್ ಕತಾರ್ನಲ್ಲಿ ಸೆವೆಂಟಿ ಸೆವೆನ್ ಪರ್ಸೆಂಟ್ ಮೈಗ್ರೇಷನ್ ನಿಂದ ಬಂದವರು, ಕೆಲಸದ ಪ್ರಯುಕ್ತ ಮೈಗ್ರೇಷನ್ ಆದಂತವರು ಇದ್ದಾರೆ, ವಲಸಿಗರಿದ್ದಾರೆ. ಭಾರತದ ಒಟ್ಟು ಜನಸಂಖ್ಯೆಯ ಶೇಕಡ ಒಂದು ಪಾಯಿಂಟ್ ಮೂರು ಅಂದ್ರೆ ಸುಮಾರು ಒಂದು ಪಾಯಿಂಟ್ ಎಂಬತ್ತು ಕೋಟಿಯಷ್ಟು ಜನ ಏನ್ ಮಾಡಿದ್ದಾರೆ, ಕೆಲಸಕ್ಕಾಗಿ ವಿದೇಶಗಳಿಗೆ ವಲಸೆ ಹೋಗಿದ್ದಾರೆ. ಸೊ ಭಾರತದಿಂದ ಮುಖ್ಯವಾಗಿ ಯು ಎ ಇ, ಅಮೆರಿಕ ಮತ್ತು ಸೌದಿ ಅರೇಬಿಯಾ ಈ ಮೂರು ದೇಶಗಳಿಗೆ ಕೆಲಸದ ಪ್ರಯುಕ್ತ ವಲಸೆ ಹೋಗಿರ್ತಾರೆ ಭಾರತದಿಂದ. ಸೊ ನೆನಪಿನಲ್ಲಿ ಇಟ್ಕೋಬೇಕು, ಎಲ್ಲಾ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಕೇವಲ ಭಾರತ ಅತಿ ಹೆಚ್ಚು ಬೆನಿಫಿಟ್ ಅನ್ನ ಪಡ್ಕೊಂಡಿದೆ ಅಂತ ಮಾತ್ರ ಇಂಪಾರ್ಟೆಂಟ್ ಆಗಲ್ಲ. ಸೊ ಈ ಡಾಟಾಗಳು ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಕೆ ಎಸ್ ಮೇನ್ಸ್ಗೆ ಯಾರಾದ್ರೂ ಸೀರಿಯಸ್ ಆಗಿ ಓದ್ತಾ ಇದ್ರೆ ಎಲ್ಲಾ ಡಾಟಾಗಳು ಇಂಪಾರ್ಟೆಂಟ್ ಆಗುತ್ತೆ. Because ನಿಮ್ಮ ಮೇನ್ಸ್ ನಲ್ಲಿ ಒಂದು ಮೈಗ್ರೇಷನ್ ಬಗ್ಗೆ, ವಲಸೆ ಬಗ್ಗೆ ಏನಾದ್ರೂ ಪ್ರೋಸ್ ಅಂಡ್ ಕಾನ್ಸ್ ಅನ್ನ ಬರೆಯುವಾಗ ಈ ಪಾಯಿಂಟ್ ಗಳನ್ನ ತಾವು ಮೆನ್ಷನ್ ಮಾಡಬಹುದು. ಹಾಗಾಗಿ ಎಲ್ಲಾ ಡಾಟಾಸ್ ಗಳನ್ನ ತಾವು ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಇನ್ನು ಭಾರತ ಅಂತೂ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ತದನಂತರದಲ್ಲಿ ಮೆಕ್ಸಿಕೋ ಇದೆ, ಚೀನಾ, ಫಿಲಿಪೈನ್ಸ್ ಮತ್ತು ಫ್ರಾನ್ಸ್ ಈ ದೇಶಗಳ ಜನ ಕೂಡ ಬಹಳಷ್ಟು ಒಂದು ಬೆನಿಫಿಟ್ ಅನ್ನ ಪಡ್ಕೋತಾ ಇದ್ದಾರೆ. ಪಾಕಿಸ್ತಾನ್ ಈ ಒಂದು ಲಿಸ್ಟ್ ನಲ್ಲಿ ಆರನೇ ಸ್ಥಾನದಲ್ಲಿ ಬರುತ್ತೆ. ಅದರ ಜೊತೆಗೆ ಬಾಂಗ್ಲಾದೇಶ್ ಈ ಒಂದು ಲಿಸ್ಟ್ ನಲ್ಲಿ ಎಂಟನೇ ಸ್ಥಾನದಲ್ಲಿ ಬರುತ್ತೆ. ಮುಂದಿನ ಪ್ರಶ್ನೆ, ಭಾರತ ಮತ್ತು ಸಿಂಗಪೂರ್ ಜಂಟಿ ಸಮರಾಭ್ಯಾಸ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ರೀಸೆಂಟ್ ಆಗಿ ಎಲ್ಲಿ ನಡೆಯಿತು ಅಂತ. ಆಯ್ಕೆಗಳು ಮಂಗಳೂರು, ಕೇರಳ, ತಮಿಳುನಾಡು, ವಿಶಾಖಪಟ್ಟಣ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ವಿಶಾಖಪಟ್ಟಣದಲ್ಲಿ ನಡೆಯುತ್ತೆ. ಮೂವತ್ತೊಂದನೇ ಆವೃತ್ತಿ ಕೂಡ ಇದಾಗುತ್ತೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಲೆಕ್ಕಪತ್ರ ಸಾಂಖ್ಯಿಕ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಭಾರತ ದೇಶದ ಜನರ ಒಟ್ಟು ಸಾಲದ ಪ್ರಮಾಣ ಎಷ್ಟಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಏಳು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಕೋಟಿ, ಏಳು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ಕೋಟಿ, ಎಂಟು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷ ಕೋಟಿ, ಹದಿನೈದು ಪಾಯಿಂಟ್ ಐವತ್ತೇಳು ಲಕ್ಷ ಕೋಟಿ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ರಾಷ್ಟ್ರೀಯ ಲೆಕ್ಕಪತ್ರ ಸಾಂಖ್ಯಿಕ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಿಡುಗಡೆ ಆಗುತ್ತೆ. ಈ ಒಂದು ವರದಿಯಲ್ಲಿ ಬಹಳಷ್ಟು ಪಾಯಿಂಟ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಉಳಿತಾಯ ಕರಗ್ತಾ ಇದೆ, ಭಾರತೀಯರ ಉಳಿತಾಯ ಏನಾಗ್ತಾ ಇದೆ ಅದು ಕಡಿಮೆ ಆಗ್ತಾ ಇದೆ, ಅದು ಡಿಕ್ರೀಸ್ ಆಗ್ತಾ ಬರ್ತಾ ಇದೆ. ಮನೆ ವಾರ್ತೆಯ ವೆಚ್ಚಳ ಕೂಡ ಹೆಚ್ಚಳ ಆಗ್ತಾ ಇದೆ, ಅಂದ್ರೆ ಕುಟುಂಬದ ವೆಚ್ಚಳ ಕೂಡ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳಿ ಈ ಒಂದು ವರದಿಯಲ್ಲಿ ನಮ್ಗೆ ಗೊತ್ತಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಜನ ಇರುವಂತಹ ಒಂದು ಕುಟುಂಬ ಒಂದು ವರ್ಷದಲ್ಲಿ ಆಹಾರ ಪದಾರ್ಥಕ್ಕಾಗಿ ಮಾಡುವಂತಹ ವೆಚ್ಚ ಏನಾಗಿದೆ ಅಂದಾಜು ಎಪ್ಪತ್ನಾಲ್ಕು ಸಾವಿರದ ಒಂದೂರ ನಲವತ್ತೆರಡು ರೂಪಾಯಿಗಳಷ್ಟು ಆಗುತ್ತೆ ಅಂತ ಹೇಳಿ ಒಂದು ವರದಿಯಲ್ಲಿ ಮೆನ್ಷನ್ ಮಾಡ್ತಾರೆ. ಸಾಲವನ್ನ ನೋಡೋದಾದ್ರೆ ಸೊ ಸುಮಾರು ಹದಿನೈದು ಪಾಯಿಂಟ್ ಐವತ್ತೇಳು ಲಕ್ಷ ಕೋಟಿಯಷ್ಟು ಸಾಲ ಇದೆ ಭಾರತೀಯರ ಸಾಲ. ಅದರಲ್ಲಿ ಅಡಮಾನ ಸಾಲ ಇರಬಹುದು, ವೈಯಕ್ತಿಕ ಸಾಲ, ಬೇರೆ ಬೇರೆ ಸಾಲಗಳು ಎಲ್ಲಾ ಸೇರಿ ಇಷ್ಟು ಸಾಲ ಇದೆ ಅಂತ ಹೇಳಿ ಈ ಒಂದು ವರದಿಯಲ್ಲಿ ನಮಗೆ ಗೊತ್ತಾಗುತ್ತೆ. ಮತ್ತು ಈ ಒಂದು ವರದಿಯಲ್ಲಿ ಒಬ್ಬ ವ್ಯಕ್ತಿಯೊಬ್ಬನ ವಾರ್ಷಿಕ ವೆಚ್ಚ ಅಂದಾಜು ಅರವತ್ತೈದು ಸಾವಿರದ ಆರುನೂರ ಮೂವತ್ತೆಂಟು ರೂಪಾಯಿ ಅಂತ ಹೇಳಿ ಮೆನ್ಷನ್ ಮಾಡ್ತಾರೆ. ಅದೇ ರೀತಿ ಒಂದು ಕುಟುಂಬ, ನಾಲ್ಕು ಜನರ ಒಂದು ಕುಟುಂಬದ ವಾರ್ಷಿಕ ವೆಚ್ಚ ಎಷ್ಟಾಗ್ತಾ ಇದೆ ಅಂದ್ರೆ ಅಂದಾಜು ಎರಡು ಪಾಯಿಂಟ್ ಅರವತ್ತೆರಡು ಲಕ್ಷ ರೂಪಾಯಿ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ ದಿನನಿತ್ಯದ ಒಂದು ವಸ್ತುಗಳ ಬೆಲೆ ಕೂಡ ಹೆಚ್ಚಳ ಆಗ್ತಾ ಇರೋದು. ಸೊ ಎಲ್ಲಾ ಕಾರಣದಿಂದ ಈ ಒಂದು ಪಾಯಿಂಟ್ ಅನ್ನ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ಮಧ್ಯಮ ವರ್ಗದ ಕುಟುಂಬದ ಒಂದು ಆ ಲಿವಿಂಗ್ ನೇಚರ್ ಏನಿದೆ, ಬದುಕುವಂತ ಶೈಲಿ ಅಥವಾ ಜೀವನ ಶೈಲಿ ಏನಿದೆ, ಕೆಲವೊಂದು ಬಾರಿ ಏನ್ ಮಾಡ್ತಾರೆ, ಸಾಲದ ರೂಪದಲ್ಲೂ ಕೂಡ ಒಂದು ಕಾರ್ ಕಾರ್ಗಳನ್ನ ಅಥವಾ ಟೂ ವೀಲರ್ಸ್ ಇರ್ಬೋದು, ಫೋರ್ ವೀಲರ್ಸ್ ಗಳನ್ನ ಅವರು ಬೈ ಮಾಡ್ತಾರೆ. ಅದು ಕೂಡ ಸಾಲದಲ್ಲಿ ಕನ್ಸಿಡರ್ ಆಗುತ್ತೆ ಈ ಒಂದು ವರದಿಯಲ್ಲಿ. ಹಾಗಾಗಿ ಸಾಲದ ಪ್ರಮಾಣ ಹೆಚ್ಚಳವಾಗಿ ನಮಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಭಾರತೀಯರ ಒಟ್ಟು ಸಾಲದ ಪ್ರಮಾಣ ಇದ್ದಿದ್ದು ಏಳು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಕೋಟಿ ಇತ್ತು. ಬಟ್ ಇವಾಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನೋಡೋದಾದ್ರೆ ಡಬಲ್, ಆಲ್ಮೋಸ್ಟ್ ಡಬಲ್ ಆಗಿದೆ, ಹದಿನೈದು ಪಾಯಿಂಟ್ ಐವತ್ತೇಳು ಲಕ್ಷ ಕೋಟಿ ಇರೋದು. ಕಾರಣ ಇಷ್ಟೇ, ಒಂದು ಇಲ್ಲಿ ಇನ್ಕ್ರೀಸ್ ಆಗ್ತಾ ಇರುವಂತಹ ಬೆಲೆಗಳು, ಬೇರೆ ಬೇರೆ ಎಲ್ಲಾ ಪದಾರ್ಥಗಳು, ಒಂದು ತರಕಾರಿಯಿಂದ ಹಿಡಿದು ಒಂದು ಕಾರ್ ಅಥವಾ ಒಂದು ಜ್ಯುವೆಲರಿ ಇರ್ಬೋದು, ಎಲ್ಲದರ ಬೆಲೆ ಕೂಡ ಇನ್ಕ್ರೀಸ್ ಆಗ್ತಾ ಇದೆ. ಮತ್ತು ನಮ್ಮ ಜೀವನ ಶೈಲಿ ಕೂಡ, ಎಸ್ಪೆಷಲಿ ಮಧ್ಯಮ ವರ್ಗದವರ ಜೀವನ ಶೈಲಿ, ಸಾಲ ಮಾಡಿ ಆದ್ರೂ ಎಷ್ಟೊಂದು ಬಾರಿ ನಾವು ಸೊ ಜೀವನ ಶೈಲಿಗೆ ಅಡಾಪ್ಟ್ ಮಾಡ್ಕೋತೀವಿ, ಒಂದು ಲಕ್ಸುರಿಯಸ್ ಲೈಫ್ಗೆ ಹೋಗ್ಬೇಕು ಅಂತ ಅಡಾಪ್ಟ್ ಮಾಡ್ತೀವಿ. ಅವೆಲ್ಲವೂ ಕೂಡ ಸಾಲದಲ್ಲಿ ಕನ್ಸಿಡರ್ ಆಗೋದ್ರಿಂದ ಸಾಲದ ಪ್ರಮಾಣ ಇಲ್ಲಿ ನಮಗೆ ಹೆಚ್ಚಳವಾಗಿ ಕಂಡು ಬರ್ತಾ ಇದೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಭಯೋತ್ಪಾದನಾ ನಿಗ್ರಹ ನಿಧಿಗೆ ಭಾರತ ಇತ್ತೀಚೆಗೆ ಎಷ್ಟು ನೆರವು ನೀಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ, ಐದು ಕೋಟಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಭಾರತ ವಿಶ್ವಸಂಸ್ಥೆಯ ಭಯೋತ್ಪಾದನಾ ನಿಗ್ರಹ ನಿಧಿಗೆ ನಾಲ್ಕು ಪಾಯಿಂಟ್ ಹದಿನೆಂಟು ಕೋಟಿಯಷ್ಟು ಸಾ ಒಂದು ದಾನವನ್ನ ಅಥವಾ ನೆರವನ್ನ ನೀಡಿದೆ. ವಿಶ್ವಸಂಸ್ಥೆಯಲ್ಲಿ ಭಾರತದ ಶಾಶ್ವತ ಪ್ರತಿನಿಧಿ ಯಾರಿದ್ದಾರೆ? ರುಚಿರಾ ಕಂಬೋಜ್. ಸೊ ರುಚಿರಾ ಕಂಬೋಜ್ ಅವರು ಈ ಒಂದು ನಿಧಿಯನ್ನ ವಿಶ್ವಸಂಸ್ಥೆಗೆ ಒಂದು ಟ್ರಾನ್ಸ್ಫರ್ ಮಾಡಿರ್ತಾರೆ. Exam point of view important ಏನು, ಎಷ್ಟು ಅಮೌಂಟ್ ಅನ್ನ ಕೊಟ್ಟಿದೆ ಮತ್ತು ಯಾರಿದ್ದಾರೆ ವಿಶ್ವಸಂಸ್ಥೆಯಲ್ಲಿ ಭಾರತದ ಶಾಶ್ವತ ಪ್ರತಿನಿಧಿ ಅಂತಂದ್ರೆ ರುಚಿರಾ ಕಂಬೋಜ್ ಅವರು ಇದ್ದಾರೆ. ಮುಂದಿನ ಪ್ರಶ್ನೆ, ಬೆಲೆಂ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ವಿಮಾನ, ಕ್ಷಿಪಣಿ, ಬಾಹ್ಯಾಕಾಶ ನೌಕೆ, ಹಡಗು. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಇದೊಂದು ಬೆಲೆಂ ಅನ್ನೋದು ಹಡಗಾಗತ್ತೆ. ಅಂದ್ರೆ ಇದೊಂದು ಆಕರ್ಷಕವಾದಂತಹ ವ್ಯಾಪಾರಿ ಹಡಗಾಗತ್ತೆ. ಯಾಕೆ ಬೆಲೆಂ ಸುದ್ದಿಯಲ್ಲಿ ಇದೆ ಅಂತಂದ್ರೆ ಒಲಿಂಪಿಕ್ ಜ್ಯೋತಿಯನ್ನ ಇದು ತರ್ತಾ ಇದೆ. ಎಲ್ಲಿಂದ? ಫ್ರಾನ್ಸ್ನ ಪ್ರಾಚೀನ ಬಂದರು ನಗರ ಮಾರ್ಸೆಯನ್ನ ಇದಕ್ಕೆ ಬರ್ತಾ ಇದೆ. ಮಾರ್ಸೆ ಮಾರ್ಸೆ ಅನ್ನೋದು ಫ್ರಾನ್ಸ್ನ ಪ್ರಾಚೀನ ಬಂದರು ನಗರ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ಎಲ್ಲಿ ನಡೀತಾ ಇದೆ? ಸೊ ಪ್ಯಾರಿಸ್ ನಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಮಾರ್ಸೆಗೆ ಈ ಒಂದು ಒಲಿಂಪಿಕ್ ಜ್ಯೋತಿ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಬೆಲೆಂ ಅನ್ನುವಂತಹ ಒಂದು ಹಡಗೇನಾಗಿದೆ ಸುದ್ದಿಯಲ್ಲಿ ಇದೆ.
ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಪ್ಯಾರಿಸ್ ಒಲಿಂಪಿಕ್ಸ್ಗೆ ಸಂಬಂಧಪಟ್ಟಂತೆ ರಷ್ಯಾ ಮತ್ತು ಬೆಲಾರಸ್ ದೇಶಗಳನ್ನ ಈ ಒಂದು ಒಲಿಂಪಿಕ್ಸ್ ಇಂದ ಆಚೆ ಇಟ್ಟಿದ್ದಾರೆ, ನಿಷೇಧವನ್ನ ಮಾಡಿದ್ದಾರೆ. ಆದ್ರೆ ಈ ದೇಶದ ಅಥ್ಲೀಟ್ಗಳಿಗೆ ಸೊ ದೇಶವನ್ನ ರೆಪ್ರೆಸೆಂಟ್ ಮಾಡೋಕೆ ಅವಕಾಶ ಇಲ್ಲ, ಆದ್ರೆ ತಟಸ್ಥ ಅಥ್ಲೀಟ್ಗಳಾಗಿ ಭಾಗವಹಿಸೋಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಕಾರಣ ಇಷ್ಟೇ, ರಷ್ಯಾ ಮತ್ತು ಉಕ್ರೇನ್ನ ನಡುವಿನ ಯುದ್ಧದ ಕಾರಣದಿಂದ ಈ ಒಂದು ದೇಶವನ್ನ ನಿಷೇಧ ಮಾಡಿರ್ತಾರೆ, ರಷ್ಯಾ ಮತ್ತು ಬೆಲಾರಸ್ ದೇಶಗಳನ್ನ ನಿಷೇಧ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ವೆಸ್ಟ್ ನೈಲ್ ಜ್ವರಕ್ಕೆ ಕಾರಣವಾಗುವ ಏಜೆಂಟ್ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಬ್ಯಾಕ್ಟೀರಿಯಾ, ವೈರಸ್, ಪ್ರೋಟೋಸೋವಾ, ಶಿಲೀಂಧ್ರ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದೊಂದು ವೈರಸ್ ಆಗುತ್ತೆ, ವೈರಸ್ ರೋಗ ಆಗುತ್ತೆ. ಇದರ ಒಂದು ನಾರ್ಮಲ್ ಸಿಂಪ್ಟಮ್ಸ್ ಏನೇನು ಬರುತ್ತೆ, ಫೀವರ್ ಆಗಿರ್ಬೋದು, ಸೋಲನ್ ಲಿಂಪ್ ಆಗುತ್ತೆ, ನಾಸಿಯಾ ಆರ್ ವಾಮಿಟಿಂಗ್, ಹಾಗೆ ಮಸಲ್ ಆಚಸ್ ಮತ್ತು ಜಾಯಿಂಟ್ ಪೇನ್, ಇವೆಲ್ಲವೂ ಕೂಡ ಒಂದು ನಾರ್ಮಲ್ ಸಿಂಪ್ಟಮ್ಸ್ ಬರುತ್ತೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಉಗಾಂಡದಲ್ಲಿ ಮೊದಲು ಇದು ಪತ್ತೆ ಆಗುತ್ತೆ, ಈ ಒಂದು ರೋಗ ಪತ್ತೆ ಆಗುತ್ತೆ. ಬಟ್ ಇವಾಗ ರೀಸೆಂಟ್ ಆಗಿ ಕೇರಳದಲ್ಲಿ ಇದು ಸುದ್ದಿಯಲ್ಲಿ ಇದೆ. ಮುಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಕೇರಳದಲ್ಲಿ ಈ ಒಂದು ಪ್ರಕರಣ ಕಂಡು ಬರುತ್ತೆ. ಸೊ ಇದು W N V West Nile virus ನಿಂದ ಮುಖ್ಯವಾಗಿ ಹರಡುತ್ತೆ. ಹಾಗೆ ರೀಸೆಂಟ್ ಆಗಿ ಇನ್ನೊಂದು ವೈರಸ್ ಕೂಡ ಸುದ್ದಿಯಲ್ಲಿತ್ತು, human papilloma virus. So human papilloma virus ಏನ್ ಮಾಡ್ತು, ಗರ್ಭಕಂಠ ಕ್ಯಾನ್ಸರ್ಗೆ ಕಾಸ್ ಮಾಡುತ್ತೆ. ಸೊ ಗರ್ಭಕಂಠ ಕ್ಯಾನ್ಸರ್ ಯಾವುದರಿಂದ ಬರುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಹ್ಯೂಮನ್ ಪ್ಯಾಪಿಲೋಮ್ ವೈರಸ್. ಹಾಗೆ ಡಬ್ಲ್ಯೂ ಎನ್ ವಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಎಚ್ ಪಿ ವಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾಕಂದ್ರೆ ಎಕ್ಸಾಮ್ಸ್ ಗಳಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಸೆಕ್ಷನ್ಸ್ ನಲ್ಲಿ, ಜನರಲ್ ಸೈನ್ಸ್ ಸೆಕ್ಷನ್ಸ್ ನಲ್ಲಿ ಏನ್ ಮಾಡ್ತಾರೆ, ಬಯಾಲಜಿ ಸೆಕ್ಷನ್ಸ್ ನಲ್ಲಿ ರೀಸೆಂಟ್ ಆಗಿ ಸುದ್ದಿಯಲ್ಲಿರುವಂತಹ ಈ ಡಿಸೀಸಸ್ ಏನಿರುತ್ತೆ ಅದರ ಕಾಸುವಲ್ ಏಜೆಂಟ್ ಮೇಲೆ, ಸಿಂಪ್ಟಮ್ಸ್ ಮೇಲೆ, ಅದರ ಒಂದು ಹಿಸ್ಟ್ರಿ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಡಬ್ಲ್ಯೂ ಎನ್ ವಿ ಫಸ್ಟ್ ಎಲ್ಲಿ ಬರುತ್ತೆ, ಉಗಾಂಡ, ನೈನ್ಟೀನ್ ತರ್ಟಿ ಸೆವೆನ್ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಉಗಾಂಡದಲ್ಲಿ ಬರುತ್ತೆ. ಸೊ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಯಾವ ದಿನವನ್ನ ವಿಶ್ವ Red Cross Red Crescent Day ಎಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಏಳು ಮೇ, ಎಂಟು ಮೇ, ಒಂಬತ್ತು ಮೇ, ಹತ್ತು ಮೇ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಎಂಟು ಮೇ. ಮೇ ಎಂಟನೇ ತಾರೀಕು ಪ್ರತಿ ವರ್ಷ ವಿಶ್ವ ರೆಡ್ ಕ್ರಾಸ್ ಮತ್ತು ರೆಡ್ ಕ್ರೆಸೆಂಟ್ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಏನಿದು, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ರೆಡ್ ಕ್ರಾಸ್ನ ಹದಿನಾಲ್ಕನೇ ಅಂತಾರಾಷ್ಟ್ರೀಯ ಸಮ್ಮೇಳನದಂದು ಇದು ಹುಟ್ಟಿಕೊಳ್ಳುತ್ತೆ, ಈ ಒಂದು ಡೇಟ್ ಹುಟ್ಟಿಕೊಳ್ಳುತ್ತೆ. ಯಾಕೆ ಇದರ ಸಂಸ್ಥಾಪಕ, ರೆಡ್ ಕ್ರಾಸ್ನ ಸಂಸ್ಥಾಪಕ ಯಾರು, ಜೀನ್ ಹೆನ್ರಿ ಡುನಾಂಟ್ ಅವರ ಜನ್ಮದಿನವನ್ನ ಇದು ಸೂಚಿಸುತ್ತೆ, ಮೇ ಎಂಟು. ಸೊ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇದಕ್ಕೆ ಮರು ಹೆಸರನ್ನ ಮಾಡ್ತಾರೆ. ಹಾಗಾಗಿ ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ಏನು, ಪ್ರತಿ ವರ್ಷ ಮೇ ಎಂಟರಂದು ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಇದರ ಸಂಸ್ಥಾಪಕರು ಯಾರು, ಜೀನ್ ಹೆನ್ರಿ ಡ್ಯುನಾಂಟ್ ಇವರ ಸಂಸ್ಥಾಪಕರಾಗ್ತಾರೆ. ಥೀಮ್ ಏನು ಅಂತಂದ್ರೆ, ನಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಹೃದಯದಿಂದ ಬರಬೇಕು.
ಅವರ ಕಾರ್ಯಗಳನ್ನ ನಡೆಸುವಂತಹ ಸಹಾನುಭೂತಿಯನ್ನ ಅದು ಪ್ರತಿಬಿಂಬಿಸುತ್ತದೆ ಅಂತ ಹೇಳಿ ಥೀಮ್ ಇದೆ ಈ ವರ್ಷದ ಥೀಮ್. ಸೊ ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಏನು ಅಂತಂದ್ರೆ ಡೇಸ್ ಗಳನ್ನ ಕೇಳ್ತಾರೆ ಮತ್ತು ಥೀಮ್ಸ್ ಗಳನ್ನ. ನೀವು ಪ್ರತಿದಿನ ಯಾವ್ದಾದ್ರು ಇಂಪಾರ್ಟೆಂಟ್ ಡೇ ಇತ್ತು, ಅದರ ಥೀಮ್ ಇತ್ತು ಅಂತಂದ್ರೆ ಅದನ್ನ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಒಂದ್ ಕ್ವಶನ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಡೇಸ್ ಮತ್ತು ಥೀಮ್ಸ್ ಮೇಲೆ. ಹಾಗಾಗಿ ಈ ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಸೊ ಬೆಲ್ ಐಕಾನ್ ಕೂಡ ಇದೆ. ಸೊ ಬೆಲ್ ಐಕಾನ್ ಅನ್ನ ಕೂಡ ತಾವು ಕ್ಲಿಕ್ ಮಾಡಬೇಕಾಗುತ್ತೆ ಮತ್ತು ಅಲ್ಲೊಂದು ಜಾಯಿನ್ ಬಟನ್ ಇದೆ. ಸೊ ಜಾಯಿನ್ ಬಟನ್ ನ ವಿಶೇಷತೆ ಏನು ಅಂತಂದ್ರೆ ಜಾಯಿನ್ ಬಟನ್ ಮೂಲಕ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಕ್ಲಾಸಸ್ ಗಳನ್ನ ಕೂಡ ತಾವು ನೋಡ್ಕೋಬಹುದು, ಮ್ಯಾರಥಾನ್ ಕ್ಲಾಸಸ್ ಅನ್ನ. ಅದರ ಜೊತೆಗೆ ಕೆ ಎ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳವನ್ನ ಕೂಡ ತಾವು ಅಲ್ಲಿ ಅಟೆಂಡ್ ಮಾಡಬಹುದು. ಮತ್ತು join to learn official app ಇದೆ. ಈ ಒಂದು ಆಪ್ ಮೂಲಕ K A S, P S I, P C, P D O, V A O ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಾವು ಮನೆಯಲ್ಲಿ ಕುಳಿತು ಪರೀಕ್ಷೆಗೆ ತಯಾರಿಯನ್ನ ಮಾಡಬಹುದು. ಸೊ ಯಾವುದೇ ರೀತಿ ನೀವು ಸೊ ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎಲ್ಲೇ ಹೋದ್ರೂ ಕೂಡ ಪ್ರಿಪರೇಷನ್ ಮಾಡಬೇಕಾಗಿದ್ದು ನೀವೇ. ಸೊ ಸೆಲ್ಫ್ ಸ್ಟಡಿ ಮೇಲೆ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ daily six to nine hours hard work ಮಾಡೋಕೆ ರೆಡಿ ಇದ್ರೆ so join to learn official app ಅಲ್ಲೂ ಕೂಡ ತಾವು ಕೋರ್ಸಸ್ ಗಳನ್ನ ಚೆಕ್ ಮಾಡಬಹುದು. ಈ ಒಂದು ಆಪ್ ನಲ್ಲೂ ಕೂಡ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ನೀವು ಮನೆಯಲ್ಲಿ ಕುಳಿತೆ ನಿಮ್ಮ ಮೊಬೈಲ್ ಮೂಲಕ ಯಾವುದೇ ಕರ್ನಾಟಕದ ಸ್ಪರ್ಧಾತ್ಮಕ ಪರೀಕ್ಷೆ, ಸರ್ಕಾರಿ ನೌಕರಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆನ ಬರೀಬಹುದು, ಆ ಒಂದು ನಾಲೆಡ್ಜ್ ಅನ್ನ ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.